ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನೆಲ್ನಲ್ಲಿ ಹೊಸದಾಗಿ ಪ್ರಾರಂಭಿಸಿರುವ ಆಡಿಯೋ ಬುಕ್ APJ Abdul Kalam ರವರ ನನ್ನ ಪಯಣ ಕನಸು ನನಸಾಗುವ ಹಾದಿಯಲ್ಲಿ ಎಂಬ ಪುಸ್ತಕದ ಪ್ರಸ್ತಾವನೆಯನ್ನು ನಿನ್ನೆಯ ಸಂಚಿಕೆಯಲ್ಲಿ ನೋಡಿದ್ದೇವೆ. ಇಂದಿನ ಸಂಚಿಕೆಯಲ್ಲಿ ಅಬ್ದುಲ್ ಕಲಾಂ ರವರೇ ಬರೆದುಕೊಂಡಿರುವಂತೆ ಅವರ ತಂದೆಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ದಯವಿಟ್ಟು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಎಂದು ಹೇಳಬಯಸುತ್ತೇನೆ. ನನಗೆ ನೆನಪಿರುವ ದಿನದಿಂದಲೂ ನೋಡುತ್ತಿದ್ದು ನನ್ನ ತಂದೆಯವರು ಬೆಳಿಗ್ಗೆ 4 ಗಂಟೆಗೆ ಏಳುತ್ತಿದ್ದನ್ನು. ಮನೆಯಲ್ಲಿ ಮೊದಲು ಹೇಳುತ್ತಿದ್ದದ್ದು ಅವರೇ. ಚುಮುಚುಮು ಬೆಳಕು ಕತ್ತಲೆಗಳು ಕಣ್ಣಮುಚ್ಚಾಲೆ ಆಟ ಆಡುತ್ತಿರುವಾಗ ಅವರು ತಮ್ಮ ಪ್ರಾರ್ಥನೆಯನ್ನು ಹೇಳಿ ನಂತರ ತೆಂಗಿನ ತೋಟದತ್ತ ನಡೆದು ಹೋಗುತ್ತಿದ್ದರು. ಅದೊಂದು ಉದ್ದನೆಯ ನಡಿಗೆ. ನಮ್ಮ ಊರು ತಮಿಳುನಾಡಿನ ಒಂದು ಸಣ್ಣ ದೇವಾಲಯ ಪಟ್ಟಣವಾದ ರಾಮೇಶ್ವರ ಎಂಬ ಒಂದು ದ್ವೀಪ. ಇದು ಭಾರತದ ಪೂರ್ವ ಕರಾವಳಿಯಲ್ಲಿರುವುದರಿಂದ ಅಲ್ಲಿ ಬೇಗನೆ ಸೂರ್ಯೋದಯವಾಗುವುದು. ಅಲ್ಲಿನ ನಮ್ಮ ಜೀವನವು ಉದಯಿಸುವ ಹಾಗೂ ಮುಳುಗುವ ಸೂರ್ಯನ ಹಾಗೂ ಸಮುದ್ರದ ಅಲೆಗಳ ಏರಿಳಿತಗಳ ತಾಳಕ್ಕೆ ಅನುಸಾರವಾಗಿ ಜರುಗುವುದು. ನಮ್ಮ ಜೀವನದಲ್ಲಿ ಸಮುದ್ರದ ಬೋರ್ಗರೆತದ ಸದ್ದು ಹಾಸುಹೊಕ್ಕಾಗಿದೆ. ಮುಂಗಾರು ಮಳೆಯ ತುಮೂಲದ ದಿನಗಳಲ್ಲಿ ವೇಗದ ಮಾರುತಗಳು, ಅಲೆಗಳ ಅಬ್ಬರವೂ ಸಾಮಾನ್ಯ ವಿಚಾರ. ನಮ್ಮ ವಾಸ ನಮ್ಮ ಪೂರ್ವಜರು ಕಟ್ಟಿದ ಮನೆಯಲ್ಲಿ. ಅದಿನ್ನೂ 19ನೇ ಶತಮಾನದಲ್ಲಿ ಕಟ್ಟಿದ್ದಾರಂತೆ. ಇಟ್ಟಿಗೆಯನ್ನು ಸುಣ್ಣದ ಗಾರೆಯನ್ನು ಬಳಸಿ ಕಟ್ಟಿದ ಮನೆಯದು. ಆ ಮನೆ ತುಂಬಾ ದೊಡ್ಡದಲ್ಲ, ಆದ್ರೆ ಚಿಕ್ಕದೂ ಅಲ್ಲ. ಸರಿಸುಮಾರಾಗಿ ದೊಡ್ಡದೇ ಅನ್ನಬಹುದಾದದ್ದು. ಅದು ವಿಲಾಸ ವೈಭೋಗಗಳ ಮನೆಯಲ್ಲ, ಆದ್ರೆ ಅಲ್ಲಿ ಪ್ರೀತಿ ತುಂಬಿಕೊಂಡಿತ್ತು. ನನ್ನ ತಂದೆಯವರಿಗೆ ದೋಣಿ ಸಾರಿಗೆ ವ್ಯವಹಾರ ಇತ್ತು. ಜೊತೆಗೆ ನಮ್ಮ ಮನೆಯಿಂದ 4 ಮೈಲು ದೂರದಲ್ಲಿ ನಮಗೊಂದು ಚಿಕ್ಕ ತೆಂಗಿನ ತೋಟವೂ ಇತ್ತು. ನನ್ನ ತಂದೆಯವರು ಬೆಳ್ಳಂಬೆಳಗ್ಗೆ ಎದ್ದು ಹೋಗುತ್ತಿದ್ದದ್ದು ಅಲ್ಲಿಗೆ. ಅವರು ಹೋಗುತ್ತಿದ್ದ ದಾರಿ ದಿನಾಲೂ ಒಂದೇ, ಅದರಲ್ಲಿ ಬದಲಾವಣೆಯಾಗುತ್ತಿದ್ದಿದ್ದು ಬಲೂ ಅಪರೂಪ. ಅವರು ಮನೆಯಿಂದ ಕಾಲಿಡುತ್ತಿದ್ದಿದ್ದು ಮಸೀದಿ ರಸ್ತೆಗೆ. ಅದು ಮುಸ್ಲಿಮರೇ ಹೆಚ್ಚು ಮಂದಿ ಇರುವ ಒಂದು ಸಣ್ಣ ಬೀದಿ. ಇದು ರಾಮೇಶ್ವರದ ಶಿವದೇವಸ್ಥಾನದ ಸನಿಹದಲ್ಲೇ ಇದೆ. ಆ ಶಿವದೇವಸ್ಥಾನದಿಂದಾಗಿ ನಮ್ಮ ದ್ವೀಪವು ಅನೇಕ ಶತಮಾನಗಳಿಂದ ಹೆಸರುವಾಸಿಯಾಗಿದೆ. ನನ್ನ ತಂದೆ ರಾಮೇಶ್ವರದ ಸಪೂರವಾದ ಗಲ್ಲಿಗಳಲ್ಲಿ ನಡೆದು ಹೆಚ್ಚು ಅಗಲವಾದ ರಸ್ತೆಯನ್ನು ಸೇರಿ ತೆಂಗಿನ ತೋಟಕ್ಕೆ ಹೋಗುತ್ತಿದ್ದರು. ನಮ್ಮ ತೋಟಕ್ಕೆ ಹೋಗುವ ದಾರಿಯಲ್ಲಿ ಇತರ ಅನೇಕ ಜನರ ತೆಂಗಿನ ತೋಟಗಳೂ ಇದ್ದವು. ದಿನದ ಬೇರೆ ಕೆಲಸ ಕಾರ್ಯಗಳೆಲ್ಲ ಪ್ರಾರಂಭವಾಗುವ ಮೊದಲು ನನ್ನ ತಂದೆಯವರು ನಿರ್ಜನವೂ ಶಾಂತವೂ ಆದ ಆ ಓರೆಕೋರೆ ರಸ್ತೆಗಳಲ್ಲಿ ಆ ಚುಮುಚುಮು ಬೆಳಕಿನಲ್ಲಿ ನಡೆದು ಹೋಗುವುದನ್ನು ನಾನು ಕಲ್ಪಿಸಿಕೊಳ್ಳಬಲ್ಲೆ. ನಮ್ಮದು ದೊಡ್ಡ ಕುಟುಂಬ. ನಮ್ಮೆಲ್ಲರ ಯೋಗಕ್ಷೇಮಗಳನ್ನು ನೋಡಿಕೊಳ್ಳಬೇಕಾದ ದೊಡ್ಡ ಹೊಣೆಗಾರಿಕೆ ಅವರ ಮೇಲೆ ಇತ್ತು. ಅದನ್ನು ಪೂರೈಸುವುದು ಸುಲಭ ಸಾಧ್ಯವಾಗಿರಲಿಲ್ಲ.
ಆದರೂ ದಾರಿಯಲ್ಲಿ ನಡೆಯುತ್ತಾ ನನ್ನ ತಂದೆ ಸಮುದ್ರದ ಭೋರ್ಗರೆತದ ನಿರಂತರ ನಾದವನ್ನು, ಆಗಲೇ ತಮ್ಮಂತೆಯೇ ಸೂರ್ಯೋದಯದಿಂದ ಪ್ರೇರೇಪಣೆಗೊಂಡು ಗೂಡು ಬಿಟ್ಟು ಹಾರಿ ಕಲಕಲ ನಿನಾದ ಮಾಡುತ್ತಾ ಸುತ್ತು ಹಾಕುತ್ತಿರುವ ಡೊಂಬೆಕಾಗಿಗಳ ಹಾಗೂ ಇತರ ಹಕ್ಕಿಗಳ ಕೂಗುಗಳನ್ನು ಕೇಳುತ್ತಿದ್ದನ್ನು ನನ್ನ ಮನಸ್ಸು ಚಿತ್ರಿಸಿಕೊಳ್ಳುತ್ತದೆ. ಅವರು ಆ ಗಳಿಗೆಯಲ್ಲಿ ನಡೆಯುತ್ತಲೇ ತಮ್ಮ ಪ್ರಾರ್ಥನೆಯನ್ನು ಹೇಳುತ್ತಿದ್ದಿರಬಹುದು ಅಥವಾ ತಮ್ಮ ಕುಟುಂಬದ ಕ್ಷೇಮಾಭಿವೃದ್ಧಿಯ ಬಗೆಗೆ ಚಿಂತಿಸುತ್ತಿರಲೂಬಹುದು. ಈ ನಡಿಗೆಯ ಕಾಲದಲ್ಲಿ ಅವರ ಮನಸ್ಸಿನಲ್ಲಿ ಏನೆಲ್ಲ ನಡೆಯುತ್ತಿತ್ತು ಎಂದು ನಾನು ಎಂದೂ ಅವರನ್ನು ಕೇಳಲಿಲ್ಲ. ಈ ರೀತಿ ತಮ್ಮ ತಮ್ಮ ತಂದೆಯವರ ಬಗ್ಗೆ ಆಲೋಚನೆ ಮಾಡಲು ಆ ವಯಸ್ಸಿನ ಮಕ್ಕಳಿಗೆ ಎಲ್ಲಿ ಸಮಯವಿರುತ್ತದೆ? ಮುಂಜಾವಾದ ಈ ನಡಿಗೆ ನನ್ನ ತಂದೆಯವರ ವ್ಯಕ್ತಿತ್ವವನ್ನು ರೂಪಿಸುವುದರಲ್ಲಿ ಒಂದು ಪಾತ್ರವನ್ನು ವಹಿಸಿತು ಎಂಬುದರಲ್ಲಂತೂ ನನಗೆ ಸಂದೇಹವಿಲ್ಲ. ಅವರ ಶಾಂತ ಸ್ವಭಾವದಲ್ಲಿ ಆ ಪ್ರಕೃತಿಯೊಂದಿಗಿನ ಇನ್ನ ಸ್ಪಂದನದ ಕೊಡುಗೆಯೂ ಇಂದಿರಲೇಬೇಕು. ನನ್ನ ತಂದೆಯವರಿಗೆ ಅಂತಹ ಹೇಳಿಕೊಳ್ಳುವ ಶಾಲಾ ಶಿಕ್ಷಣ ಇರಲಿಲ್ಲ. ಅವರು ತಮ್ಮ ಬದುಕಿನಲ್ಲಿ ಹೆಚ್ಚಿನ ಆಸ್ತಿಪಾಸ್ತಿ ಗಳಿಸಿದವರೂ ಅಲ್ಲ. ಆದರೆ ನನಗೆ ತಿಳಿದವರಲ್ಲೆಲ್ಲ ನನ್ನ ತಂದೆಯೇ ತುಂಬಾ ಬುದ್ಧಿವಂತರೂ ನಿಜವಾದ ಉದಾರಿಯೂ ಆಗಿ ನನಗೆ ಕಂಡರು. ನಮ್ಮ ಆಸುಪಾಸಿಗೆಲ್ಲ ಮಸೀದಿಯೇ ಕೇಂದ್ರಸ್ಥಾನವಾಗಿದ್ದು, ಅಲ್ಲಿನ ಜನರು ಯಾರೇ ಆಗಿರಲಿ ತಮ್ಮ ಅಗತ್ಯದ ಕಾಲದಲ್ಲಿ ನನ್ನ ತಂದೆಯವರ ಬಳಿಗೆ ಸಹಾಯ ಕೇಳಿಕೊಂಡು ಬರುತ್ತಿದ್ದರು. ಅವರೊಬ್ಬ ದೈವೀ ಶಕ್ತಿಯುಳ್ಳ ಮನುಷ್ಯನೆಂದೇ ಅವರೆಲ್ಲ ತಿಳಿದಿದ್ದರು. ನಾನು ಪ್ರಾರ್ಥನೆ ಮಾಡಲು ತಂದೆಯವರ ಜೊತೆಗೆ ಮಸೀದಿಗೆ ಹೋಗುತ್ತಿದ್ದೆ. ಯಾವ ಪ್ರಾರ್ಥನೆಯೂ ತಪ್ಪಿಹೋಗದಂತೆ ಅವರು ನೋಡಿಕೊಳ್ಳುತ್ತಿದ್ದರು. ನಮ್ಮ ಈ ಕರ್ತವ್ಯವನ್ನು ಆಲಕ್ಷಿಸುವ ಅಥವಾ ಮರೆಯುವ ವಿಚಾರ ನಮ್ಮಲ್ಲಿ ಎಂದೂ ಉಂಟಾಗಲಿಲ್ಲ. ನಾವು ಪ್ರಾರ್ಥನೆ ಮುಗಿಸಿ ಮಸೀದಿಯಿಂದ ರಸ್ತೆಗೆ ಇಳಿದುತ್ತಂತೆಯೇ ಅಲ್ಲಿ ಜನರ ಗುಂಪು ಕಾದಿರುತ್ತಿತ್ತು. ಅವರೆಲ್ಲ ನನ್ನ ತಂದೆಯವರ ಬಳಿ ತಮ್ಮ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಪರಿಹಾರವೇನೆಂದು ತಿಳಿಯಲು ಬಂದಿದ್ದರು.
ಈ ಜನಗಳೆಲ್ಲ ನನ್ನ ತಂದೆಯವರಲ್ಲಿ ಏನನ್ನು ಕಂಡರು? ಅವರು ಧರ್ಮಗುರು ಆಗಿರಲಿಲ್ಲ, ಯಾವ ಬಗೆಯ ಗುರುವೂ ಆಗಿರಲಿಲ್ಲ. ತಮ್ಮ ಮನಸ್ಸಾಕ್ಷಿಗೆ ಅನುಸಾರವಾಗಿ ಹಾಗೂ ತಾವು ಪಾಲಿಸುವ ಧರ್ಮದ ನೀತಿ ನಿಯಮಗಳನ್ನು ಚಾಚು ತಪ್ಪದೆ ಪಾಲಿಸುತ್ತಾ ಬದುಕುತ್ತಿದ್ದ ಒಬ್ಬ ಸಾಮಾನ್ಯ ಮನುಷ್ಯ ಅವರಾಗಿದ್ದರು. ಅವರು ಈ ಜನರಿಗೆ ಏನು ಕೊಡುತ್ತಿದ್ದರು? ನನಗೀಗ ಅನಿಸುವುದೆಂದರೆ ನನ್ನ ತಂದೆ ಅವರ ಜೊತೆಗಿದ್ದಾರೆ ಎಂಬುದೇ ಅವರಿಗೆಲ್ಲ ಒಂದು ಭರವಸೆಯನ್ನು ಕೊಡುವ ವಿಷಯವಾಗಿತ್ತು. ಅವರಲ್ಲಿ ಜನರು ತಮ್ಮ ಮನಸ್ಸಿನ ಶಾಂತಿಯನ್ನು ಕಂಡಿದ್ದರು. ಅವರ ಪರವಾಗಿ ತಂದೆ ಪ್ರಾರ್ಥನೆಯನ್ನು ಹೇಳುತ್ತಿದ್ದರು. ಹಲವರು ನೀರಿನ ತಂಬಿಗೆಗಳನ್ನು ತಂದಿರುತ್ತಿದ್ದರು. ಅದರಲ್ಲಿ ನನ್ನ ತಂದೆ ಬೆರಳ ತುದಿಯನ್ನು ಅದ್ದಿ ಪ್ರಾರ್ಥನೆ ಹೇಳುತ್ತಿದ್ದರು. ಜನರು ಆ ನೀರನ್ನು ಹೊಯ್ತು ಕಾಯಿಲೆ ಬಿದ್ದವರಿಗೆ ಕುಡಿಸುತ್ತಿದ್ದರು. ಅವರು ಗುಣಮುಖರಾದ ಮೇಲೆ ಅವರ ಬಂಧುಗಳು ನಮ್ಮ ಮನೆಗೆ ಬಂದು ತಂದೆಯವರಿಗೆ ಕೃತಜ್ಞತೆ ಹೇಳಿ ಹೋಗುತ್ತಿದ್ದದ್ದು ಸಾಮಾನ್ಯ ದೃಶ್ಯವಾಗಿತ್ತು. ಅವರಿಗೆಲ್ಲ ನನ್ನ ತಂದೆಯ ಉತ್ತರ ಸಾಮಾನ್ಯವಾಗಿ ಹೀಗಿರುತ್ತಿತ್ತು: ಎಲ್ಲ ಅಲ್ಲಾನ ಇಚ್ಛೆ.
ಇದನ್ನೆಲ್ಲ ಅವರು ಯಾಕೆ ಮಾಡುತ್ತಿದ್ದರು? ತಮ್ಮ ವ್ಯವಹಾರಗಳ ನಡುವೆಯೂ ತಮ್ಮ ಬಳಿ ಇದಕ್ಕಾಗಿ ಬರುವ ಜನರೊಂದಿಗೆ ಮಾತನಾಡುವ, ಅವರಿಗಾಗಿ ಪ್ರಾರ್ಥನೆ ಮಾಡುವ, ಅವರಿಗೆ ಸಾಂತ್ವನ ಹೇಳುವ ತಾಳ್ಮೆಯೂ ಔದಾರ್ಯವೂ ಅವರಿಗೆ ಎಲ್ಲಿಂದ ಬರುತ್ತಿತ್ತು? ಅವರೊಬ್ಬ ವಿನೀತ ದೋಣಿ ಮಾಲೀಕರಾಗಿದ್ದರು. ನಮ್ಮದು ಪ್ರಧಾನ ಭೂಭಾಗದಿಂದ ಬೇರೆಯಾದ ಸ್ಥಳವಾಗಿದ್ದು ಅಲ್ಲಿ ಜೀವನೋಪಾಯ ಅಷ್ಟೇನೂ ಸುಲಭವಾಗಿರಲಿಲ್ಲ. ಕುಟುಂಬ ನಿರ್ವಹಣೆಯನ್ನು ನನ್ನ ತಂದೆ ಹೇಗೋ ನಿಭಾಯಿಸಿಕೊಂಡು ಹೋಗುತ್ತಿದ್ದರು. ಆದರೂ ಸಂತಾನ ಬಯಸಿ ತಮ್ಮ ಬಳಿ ಬಂದ ಯಾರನ್ನೂ ಅವರು ನಿರಾಸೆಪಡಿಸಿದ್ದನ್ನು ನಾನು ಕಂಡಿಲ್ಲ. ಬಂದವರನ್ನು ಕೂರಿಸಿಕೊಂಡು ಸಮಾಧಾನ ಹೇಳಿ ಅವರು ಬಯಸಿದ ಕೆಲಸವನ್ನು ಮಾಡಿಕೊಟ್ಟು ಕಳುಹಿಸುತ್ತಿದ್ದರು. ನನ್ನ ತಂದೆ ತುಂಬಾ ಧಾರ್ಮಿಕ ಮನೋಭಾವದ ವ್ಯಕ್ತಿಯಾಗಿ ದೇವರ ಜೊತೆ ಅವರಿಗೇನು ಸಂಪರ್ಕ ಇತ್ತು ಎಂಬುದರಲ್ಲಿ ಸಂದೇಹವಿಲ್ಲ. ಧಾರ್ಮಿಕ ವಿಷಯಗಳಲ್ಲಿ ಅವರೊಬ್ಬ ಪಂಡಿತರಾಗಿದ್ದಾರೆಂದರೆ ತಪ್ಪಲ್ಲ. ಕುರಾನ್ ಹಾಗೂ ಧರ್ಮಶಾಸ್ತ್ರಗಳಲ್ಲಿ ಅವರಿಗೆ ಉತ್ತಮ ಪಾಂಡಿತ್ಯವಿತ್ತು. ಅದನ್ನು ತಿಳಿಯಬಯಸುವ ಮಕ್ಕಳಿಗೂ ಅರ್ಥವಾಗುವಂತೆ ವಿವರಿಸಿ ಹೇಳುತ್ತಿದ್ದರು. ಕಷ್ಟಕರವಾದ ಆಧ್ಯಾತ್ಮದ ವಿಷಯಗಳನ್ನು ಸಾಮಾನ್ಯ ಜನರಿಗೆ ಅವರು ಸರಳವೂ ನೇರವೂ ಆದ ತಮಿಳುನಲ್ಲಿ ತಿಳಿಸಿ ಹೇಳುತ್ತಿದ್ದರು. ಒಮ್ಮೆ ನಾನು ಅವರಲ್ಲಿ, ಇವರೆಲ್ಲ ನಿಮ್ಮ ಬಳಿ ಯಾಕೆ ಬರುತ್ತಾರೆ, ನೀವು ಅವರಿಗೆ ಏನು ಸಹಾಯ ಮಾಡುತ್ತೀರಿ ಎಂದು ಕೇಳಿದೆ. ಅವರು ಆಗ ನನಗೆ ಕೊಟ್ಟ ಉತ್ತರ 5-6 ದಶಕಗಳ ನಂತರವೂ ನನ್ನ ನೆನಪಿನಲ್ಲಿ ಹಸಿಲಾಗಿದೆ. ಜನರು ಅಸಹಾಯಕಲಾಗಿ ಏಕಾಂಗಿಯಾದಾಗ ಸಹಜವಾಗಿಯೇ ತಮ್ಮ ಕಷ್ಟಗಳನ್ನು ಹೇಳಿಕೊಳ್ಳಲು ಯಾರಾದರೂ ಬೇಕೆಂದು ಬಯಸುತ್ತಾರೆ, ಬೇರೆಯವರ ಸಹಾಯ ಬಯಸುತ್ತಾರೆ. ಪ್ರತಿಯೊಂದು ದುಃಖ, ಸಂಕಟ, ಸಮಸ್ಯೆಗೂ ಅಶೋತ್ತರಕ್ಕೂ ಅದರದೇ ಆದ ಯಾವುದಾದರೂ ಒಂದು ಪರಿಹಾರವಿರುತ್ತದೆ. ಸಂಕಷ್ಟದಲ್ಲಿರುವ ಜನರು ನನ್ನ ಬಳಿ ಬರುತ್ತಾರೆ. ತಮ್ಮನ್ನು ಬಾಧಿಸುವ ಭೂತಪ್ರೇತಗಳನ್ನು ಉಚ್ಚಾಟನೆ ಮಾಡಲು ನನ್ನ ಪ್ರಾರ್ಥನೆಯಿಂದ ಸಾಧ್ಯವೆಂದು ನಂಬಿ ನನ್ನ ಬಳಿ ಬರುತ್ತಾರೆ. ಇಷ್ಟು ಹೇಳಿದ ನನ್ನ ತಂದೆಯವರು ನನಗೆ ಪ್ರಾರ್ಥನೆಯಲ್ಲಿ ಇರುವ ಶಕ್ತಿಯ ಬಗ್ಗೆ ಹೇಳಿದರು. ವಿಜ್ಞಾನದ ಕ್ಷೇತ್ರದಲ್ಲಿ ಅನೇಕ ವರ್ಷಕಾಲ ಕೆಲಸ ಮಾಡಿದ ಮೇಲೂ ನನಗೆ ತಂದೆಯವರ ಮಾತು ನನ್ನ ಕಿವಿಯಲ್ಲಿ ಗಂಟೆಯಂತೆ ಬಾರಿಸುತ್ತದೆ. ಯಾವ ಸಮಸ್ಯೆಗೂ ಹೊರಗೆ ಪರಿಹಾರ ಹುಡುಕಬೇಡ ಎಂದು ಅವರು ನನಗೆ ಹೇಳಿದರು. ಭೀತಿಯ ಬಗ್ಗೆ ಭಯವನ್ನು, ಸಿದ್ಧಿಗೆ ಅಡ್ಡಿ ಉಂಟುಮಾಡುವ ಶತ್ರುವನ್ನು ಬೇರೆಲ್ಲೂ ಹುಡುಕುವುದು ಬೇಡ. ಕಷ್ಟಗಳು ಬಂದಾಗ ನಿನ್ನ ನೋವು ನರಳಿಕೆಗಳ ಕಾರಣವೇನು ಎಂದು ಶೋಧಿಸು. ಎಡರು ತೊಡರುಗಳು ಯಾವಾಗಲೂ ಆತ್ಮಾವಲೋಕನಕ್ಕೆ ಅವಕಾಶ ಉಂಟುಮಾಡುತ್ತವೆ. ನನ್ನ ಬದುಕಿನಲ್ಲಿ ಎದುರಾದ ಅನೇಕ ಕಷ್ಟ ಪರಂಪರೆಗಳನ್ನು, ಸಮಸ್ಯೆಗಳನ್ನು ಎದುರಿಸಲು ನನ್ನೊಳಗಿಂದಲೇ ಶಕ್ತಿಯನ್ನು ಪಡೆಯುವುದಕ್ಕೆ ನನ್ನ ತಂದೆಯ ಈ ಮಾತುಗಳು ನನಗೆ ಸಹಾಯ ಮಾಡಿದವು. ನಾನು ರಾಮೇಶ್ವರದ ಜೀವನದಿಂದ ಬಲು ಬಲು ದೂರಕ್ಕೆ ಪ್ರಯಾಣ ಮಾಡಿದೆ. ನನ್ನ ಈ ಪಯಣವು ನಾನು ಹಿಂದೆ ನಿರೀಕ್ಷೆಯನ್ನೇ ಮಾಡದಂತಹ ಸ್ಥಳಗಳಿಗೂ ನನ್ನನ್ನೊಯ್ತು. ಜೆಟ್ ಯುದ್ಧವಿಮಾನವೊಂದರ ಕಾಕ್ಪಿಟ್ಗೂ ರಾಷ್ಟ್ರದ ಅತ್ಯುನ್ನತ ಹುದ್ದೆಯಾದ ರಾಷ್ಟ್ರಪತಿ ಪದಕ್ಕೂ ನಾನು ಹೋದೆ. ಎಲ್ಲೇ ಹೋದರೂ ನನ್ನನ್ನು ಕೈ ಹಿಡಿದು ನಡೆಸಿದ್ದು ನನ್ನ ತಂದೆಯವರ ಆ ಮಾತುಗಳೇ.
ನಮ್ಮನ್ನು ಕಾಯುವ ಒಂದು ದೈವಶಕ್ತಿಯಿದೆ. ಅದು ನಮ್ಮನ್ನು ನಮ್ಮ ಕಷ್ಟ, ದುಃಖ, ಸೋಲುಗಳಿಂದ ಸುಲಲಿತವಾಗಿ ಮೇಲಕ್ಕೆತ್ತುತ್ತದೆ.
ನಾವು ನಮ್ಮ ಮನಸ್ಸನ್ನು ತೆರೆದು ಆ ಶಕ್ತಿಯನ್ನು ಒಳಗೆ ಸೇರಿಸಿಕೊಂಡರೆ ಅದು ನಮ್ಮನ್ನು ನಮ್ಮ ನೈಜ ಗುರಿಗೆ ತಲುಪಿಸುತ್ತದೆ. ನಿಮ್ಮನ್ನು ಹಿಂದಕ್ಕೆಳೆಯುವಂತಹ ಕಟ್ಟುಗಳಿಂದ ಬಿಡಿಸಿಕೊಂಡು ಆ ದೈವಿ ಶಕ್ತಿಯ ಕೈಗೆ ಮನವನ್ನು ಒಪ್ಪಿಸಿದರೆ ನೀವು ನಿಜವಾದ ಸುಖದ ಹಾಗೂ ನೆಮ್ಮದಿಯ ತಾಣವನ್ನು ತಲುಪುವಿರಿ. ನನ್ನ ಮನಸ್ಸು ಹತಾಶಗೊಂಡಾಗ ಅಥವಾ ಕ್ಷೋಭೆಗೊಳಗಾದಾಗಲೆಲ್ಲ ನನ್ನ ತಂದೆಯವರು ನನಗೆ ಈ ಮಾತನ್ನು ಹೇಳಿದಂತೆ ನಾನು ಕಲ್ಪಿಸಿಕೊಳ್ಳುತ್ತೇನೆ. ನನಗೆ ಈಗ 82 ವರ್ಷ. ಅವರಂತೆ ನನ್ನ ದಿನವೂ ಸಹ ಈಗಲೂ ಮುಂಜಾನೆಯ ನಡಿಗೆಯೊಂದಿಗೆ ಪ್ರಾರಂಭವಾಗುತ್ತದೆ. ಪ್ರತಿ ಮುಂಜಾನೆಯೂ ನಾನು ಉದಯಿಸುವ ಸೂರ್ಯನನ್ನು, ಸೂರ್ಯೋದಯಕ್ಕೆ ಮೊದಲಿನ ಉಷಾಕಾಲದ ಆ ಚುಮುಚುಮು ಬೆಳಕನ್ನು, ತಂಪಾದ ಗಾಳಿಯನ್ನು, ಕಿವಿಗೆ ತಂಪೆರೆಯುವ ಹಕ್ಕಿಗಳ ಚಿಲಿಪಿಲಿಯನ್ನು ಆಸ್ವಾದಿಸುತ್ತೇನೆ. ದಿನದ ಈ ಸಂಕ್ಷಿಪ್ತವಾದ ಘಟ್ಟವು ನಮ್ಮನ್ನು ಎಷ್ಟು ಗಾಢವಾಗಿ ಪ್ರಕೃತಿಯೊಡನೆ ಬಂಧಿಸುವುದೆಂದು ನನಗೆ ತಿಳಿದಿದೆ. ಪ್ರತಿ ಮುಂಜಾನೆಯೂ ವಿಶಿಷ್ಟವಾದದೇ. ಪ್ರಕೃತಿಯ ತತ್ವಗಳು ಒಟ್ಟು ಸೇರುವಂತಹ ವಿಶಿಷ್ಟ ಪ್ರಕ್ರಿಯೆ ಸದಾ ಸರ್ವದಾ ಹೊಸದಾದುದೇ. ಅದು ಪ್ರಕೃತಿಯು ನಮಗಾಗಿ ಪ್ರತಿದಿನವೂ ಆಡುವಂತಹ ನಾಟಕ. ಅದನ್ನು ನೋಡಿ ಆಸ್ವಾದಿಸುವ, ಆನಂದಿಸಿ ಮನಸ್ಸು ತಣಿಸಿಕೊಳ್ಳದಿದ್ದರೆ ನಮ್ಮ ದಿನವೇ ಶುರುವಾಗದು. ನನ್ನ ದಿನಗಳು ತಂದೆಯವರಂತದಲ್ಲ. ನಾನು ಕೆಲವೊಮ್ಮೆ ಪ್ರತಿದಿನವೂ ಒಂದೊಂದು ನಗರದಲ್ಲಿ ಅಥವಾ ಪಟ್ಟಣದಲ್ಲಿರುತ್ತೇನೆ. ಆದರೆ ಮುಂಜಾವದ ಆ ಶಾಂತಿ, ಆ ನೀರವತೆ, ಆ ಮಾರ್ದವತೆ ಎಲ್ಲೆಡೆಯೂ ಒಂದೇ. ನಾನು ಎಲ್ಲೇ ಇರಲಿ, ಅಲ್ಲೊಂದು ಬಲು ವಯಸ್ಸಾದ ಮರವನ್ನು ಹುಡುಕಿಕೊಳ್ಳುತ್ತೇನೆ. ಅದರಲ್ಲಿ ಗೂಡು ಕಟ್ಟಿದ ಹಕ್ಕಿಗಳ ಕಲರವ, ಮುಂಜಾವದ ಗಾಳಿಯಲ್ಲಿ ಆ ಮರದ ರೆಂಬೆ ಕೊಂಬೆಗಳ ಕೊನೆಯ ದಾಟ ನನಗೆ ಮುದ ಕೊಡುತ್ತದೆ. ಹವಾಮಾನ ಯಾವುದೇ ಇರಲಿ, ಅದು ಬಿಸಿಲು ಬೀಳುವ ಬೇಸಿಗೆ ಇರಲಿ, ಉಸಿರು ಹೊರಬಿದ್ದೊಡನೆಯೇ ಹಿಮವಾಗಿ ಬದಲಾಗುವ ಚಳಿಗಾಲವಿರಲಿ, ಬಿರುಸಿನ ಚಟುವಟಿಕೆಗಳಿಂದ ಬಲೂ ದೂರವಾದ ಬೆಳಗ್ಗಿನ ಈ ಸಂಕ್ಷಿಪ್ತ ಅವಧಿ ಮಾತ್ರ ಅಪ್ಯಾಯಮಾನ.
ದೆಹಲಿಯ ನನ್ನ ಮನೆಯ ತೋಟದಲ್ಲಿ ಒಂದು ಬಲು ಹಳೆಯ ಮತ್ತಿಯ ಮರವಿದೆ. ನಾನು ಈ ತೋಟದಲ್ಲಿ ನಡೆಯಲು ಹೊರಟಾಗಲೆಲ್ಲ ಅರಿತು ಅರಿಯದೆಯೋ ನನ್ನ ಕಾಲುಗಳು ಆ ಮರದತ್ತಲೇ ಚಲಿಸುತ್ತವೆ. ಆ ಮರದಲ್ಲಿ ಹಲವಾರು ಜೇನಿನ ಗೂಡುಗಳಿವೆ. ಅದು ನೂರಾರು ಹಕ್ಕಿಗಳಿಗೆ, ಮುಖ್ಯವಾಗಿ ಗಿಳಿಗಳಿಗೆ ಆವಾಸಸ್ಥಾನವೂ ಆಗಿದೆ. ಆ ಮರದ ಘನತೆ, ಸೌಂದರ್ಯ, ಪ್ರತಿಷ್ಠೆಗಳು ನನಗೆ ನನ್ನ ತಂದೆಯವರ ನೆನಪನ್ನು ತಂದುಕೊಡುತ್ತವೆ. ಆ ಮರದೊಂದಿಗೆ ನಾನು ಮೌನ ಸಂವಾದ ನಡೆಸುವುದು ಉಂಟು. ಆ ಮರಕ್ಕೆ ಮಾತು ಬರುವುದಿದ್ದರೆ ಅದು ಏನು ಹೇಳಿತು ಎಂಬುದನ್ನು ಕಲ್ಪಿಸಿ ನಾನೊಂದು ಪದ್ಯವನ್ನು ಬರೆದಿದ್ದೇನೆ. ಓ ನನ್ನ ಗೆಳೆಯ ಕಲಾಂ, ನಾನು ನಿನ್ನ ತಂದೆ ತಾಯಿಯರಂತೆ 100ರ ಗಡಿ ದಾಟಿರುವೆ. ಪ್ರತಿದಿನ ಬೆಳಿಗ್ಗೆ ನೀನೊಂದು ತಾಸು ನಡೆಯಲು ಬರುವೆ. ಹುಣ್ಣಿಮೆಯ ರಾತ್ರಿಯೂ ನಾನು ನಿನ್ನನ್ನು ಇಲ್ಲಿ ಕಾಣುವೆ. ನೀನು ನಡೆಯುವೆ, ಮನದಲ್ಲೇನೋ ಆಲೋಚಿಸುತ್ತಿರುವೆ. ಗೆಳೆಯ, ಅದೇನೆಂದು ನಾನರಿತೆ, ಅದೇ ನಾನೇನು ಕೊಡಲಿ.
ಜೀವನವು ನನ್ನನ್ನು ಎಲ್ಲೆಲ್ಲಿ ಕೊಂಡೊಯ್ಯಿತೋ ಅಲ್ಲೆಲ್ಲವೂ ನಾನು ನಡೆದೆ. ಹಾಗೆಲ್ಲ ನನಗೆ ನನ್ನ ತಂದೆ ಜೈನಲಬ್ಯುದ್ದೀನರದೇ ನೆನಪು. ನನ್ನ ಅಂತಹ ಚಾಕ್ಷುವಿನಲ್ಲಿ ನಾನು ನನ್ನ ತಂದೆ ಸದಾ ನಡೆಯುತ್ತಿರುವುದನ್ನೇ ಕಲ್ಪಿಸಿಕೊಳ್ಳಬಲ್ಲೆ. ಅವರು ತುಂಬಾ ವೃದ್ಧಾಪ್ಯದಲ್ಲಿಯೂ ಪ್ರತಿದಿನವೂ ತಮ್ಮ ತೆಂಗಿನ ತೋಟಕ್ಕೆ ನಡೆದೇ ಹೋಗುತ್ತಿದ್ದರು. ಅವರನ್ನು ನಾನು ಕಲ್ಪಿಸಿಕೊಳ್ಳಬಲ್ಲೆ. ಮನೆಯಿಂದ ಹೊರಟ ಒಂದು ತಾಸಿನಲ್ಲಿ ಅವರು ಆ ತೋಟದಲ್ಲಿ ಇರುತ್ತಿದ್ದರು. ಅದೇ ವೇಳೆಗೆ ಆ ತೋಟದ ಕೆಲಸ ಕಾರ್ಯಗಳನ್ನು ನೋಡಿಕೊಳ್ಳುವ ನಮ್ಮ ಮೇಸ್ತ್ರಿಯೂ ಅಲ್ಲಿಗೆ ಬಂದಿರುತ್ತಿದ್ದರು. ನನ್ನ ತಂದೆಯವರು ತೋಟವನ್ನು ಒಕ್ಕಾಗ ಅವರಿಬ್ಬರೂ ಪರಸ್ಪರ ಆತ್ಮೀಯತೆಯಿಂದ ಯೋಗಕ್ಷೇಮ ವಿಚಾರಿಸಿಕೊಳ್ಳುವರು. ಬಹುಶಃ ನನ್ನ ತಂದೆ ನಡಿಗೆ ಆಯಾಸ ಪರಿಹರಿಸಿಕೊಳ್ಳಲು ಸ್ವಲ್ಪ ಹೊತ್ತು ಕುಳಿತುಕೊಳ್ಳುವರು. ಮೇಸ್ತ್ರಿಯೂ ಒಂದು ತೆಂಗಿನ ಮರವನ್ನು ಏರುವರು. ಬೆಳೆದ ಕಾಯಿಗಳ ಗೊಂಚಲು ಯಾವುದೇ ಎಂದು ಅವರು ನನ್ನ ತಂದೆಯೂ ಪರಸ್ಪರ ಮಾತನಾಡಿಕೊಂಡು ಗುರುತಿಸುವರು. ನಂತರ ಮೇಸ್ತ್ರಿ ತಮ್ಮ ಚೂರಿ ತೆಗೆದು ಗೊಂಚಲಿನ ಒಂದೊಂದೇ ಕಾಯಿಯ ತೊಟ್ಟನ್ನು ಕತ್ತರಿಸುವರು. ಕಾಯಿಗಳು ಧಡಲ್ ಎಂದು ಬೀಳುವವು. ಮೇಸ್ತ್ರಿ ಸರಸರನೆ ಮರದಿಂದಿಳಿದು ಬಿದ್ದ ಕಾಯಿಗಳನ್ನೆಲ್ಲ ಒಟ್ಟುಗೂಡಿಸಿ ಒಂದೇ ಗೊಂಚಲಾಗಿ ಕಟ್ಟುವರು. ಈಗ ಇಬ್ಬರೂ ಒಂದೆಡೆ ಕುಳಿತು ತೆಂಗಿನ ಮರಗಳ ಸ್ಥಿತಿಗತಿ ಮಾತನಾಡುವರು. ಮಳೆ ಬರುವ ಸೂಚನೆಯಿದೆಯೇ? ತೆಂಗಿಗೆ ಹತ್ತುವ ಕ್ರಿಮಿಕೀಟ, ನುಸಿಪೀಡೆ ಈ ಬಗ್ಗೆ ಚರ್ಚಿಸುವರು. ಆಮೇಲೆ ಜೈನುಲಬ್ಯುದ್ದೀನರು ತೆಂಗಿನಕಾಯಿಗಳ ಗೊಂಚಲನ್ನು ಹೆಗಲಿಗೇರಿಸಿಕೊಂಡು ಮನೆಯತ್ತ ಹೊರಡುವರು. ತಂದೆಯವರು ಕೆಲವು ತೆಂಗಿನಕಾಯಿಗಳನ್ನು ಅಕ್ಕಪಕ್ಕದವರಿಗೂ ಇತರರಿಗೂ ಕೊಡುವರು. ಮಿಕ್ಕವು ನಮ್ಮ ಮನೆಯಲ್ಲಿ ಚಟ್ನಿ, ಸಾಂಬಾರು ಇತ್ಯಾದಿ ತಯಾರಿಸಲು ಬಳಕೆಯಾಗುವವು. ನನ್ನ ತಾಯಿ ಬಾಳೆ ಎಲೆಯಲ್ಲಿ ಬಡಿಸಿದ ಚಟ್ನಿ, ಪಲ್ಯ, ಸಾಂಬಾರುಗಳ ರುಚಿ ಇನ್ನೂ ನನ್ನ ನಾಲಿಗೆಯ ನೆನಪಿನಲ್ಲಿದೆ. ಆ ಚಟ್ನಿ ಅಷ್ಟು ಸಿಹಿಯೂ ರುಚಿಕರವೂ ಆಗಿರುತ್ತಿದ್ದುದಕ್ಕೆ ಅದರಲ್ಲಿ ನನ್ನ ತಂದೆ ತಾಯಿಯರ ಪ್ರೀತಿ ತುಂಬಿದ್ದು ಕಾರಣ ಎಂದು ಬೇರೆ ಹೇಳಬೇಕೆ?